ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ, ನಮಸ್ಕಾರಗಳು. ಇವತ್ತಿನ ವಿಚಾರ ನಮ್ಮ ಗೋಮಾತೆಯ ಬಗ್ಗೆ. ಮುಕ್ಕೋಟಿ ದೇವರನ್ನು ಏನು ನಾವು ಗೋಮಾತೆಯಲ್ಲಿ ನೋಡ್ತಾ ಇದ್ದೀವಿ ಅಂತೇಳಿ ಆ ಒಂದು ವರ್ಗ ನಾವು ಅದನ್ನು ಪೂಜೆ ಮಾಡ್ಕೊಂಡು ಅದನ್ನು ಪಾಲನೆ ಮಾಡ್ಕೊಂಡು ಬರ್ತಿರ್ತಕ್ಕಂಥ ಒಂದು ವರ್ಗ. ಇನ್ನೊಂದು ವರ್ಗ ಅದೇ ಗೋಮಾತೆಯನ್ನು ಅವ್ರಿಗೆ ಉಪಯೋಗ ಬಂದ ಊಟ ಆಹಾರ ಮಾಡ್ಕೊಂಡು ತಿಂದು ಎಂಜಾಯ್ ಮಾಡ್ಕೊಂಡಿರ್ತಕ್ಕಂಥ ಇನ್ನೊಂದು ವರ್ಗ. ಮತ್ತು ಅದನ್ನೇ ಮತ್ತು ಬೇರೆ ದೇಶಕ್ಕೆ ಸಪ್ಲೈ ಮಾಡ್ತಕ್ಕಂಥ ಇನ್ನೊಂದು ವರ್ಗ. ಈ ರೀತಿಯಲ್ಲಿ ನಮ್ಮ ದೇಶದಲ್ಲಿ ನಾವು ಬದುಕ್ತಾ ಇದ್ದೀವಿ. ಇವತ್ತು ದಯವಿಟ್ಟು ಈ ವಿಚಾರವನ್ನು ಪೂರ್ತಿ ಕೇಳಿ, ನಿಮ್ಮ ಅನಿಸಿಕೆನ ತಿಳಿಸಿ. ಯಾಕಂದರೆ ಅರ್ಧಂಬರ್ಧ ನೋಡಿ ಯಾರು ಕೂಡ ಕೆಟ್ಟದಾಗ ಕಮೆಂಟ್ ಮಾಡೋಕೆ ಹೋಗಬೇಡಿ. ಪೂರ್ತಿ ಕೇಳ್ಕೊಂಡು ನಿಮಗೆ ಅರ್ಥ ಆದರೆ ಕಮೆಂಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಅರ್ಥ ಆಗದೆ ಸುಮ್ಮನೆ ಬಿಡಿ. ಯಾಕಂದರೆ ನಮ್ಮ ಭಾರತ ದೇಶ ನಮಗೆ ಹಿಂದೂ ಧರ್ಮಕ್ಕೆ ಇದು ಒಂದು ದೇಶ. ನಾವು ಅದನ್ನು ಭಾಳ ಅದ್ಭುತವಾದ ಇಲ್ಲಿವರೆಗೂ ನಡ್ಕೊಂಬಂದಿದ್ದೀವಿ. ನಮ್ಮ ಧರ್ಮದಲ್ಲಿ ಆ ಗೋಮಾತೆಯನ್ನು ಪೂಜೆ ಮಾಡ್ಕೊಂಡು ಅದರಲ್ಲಿ ಮುಕ್ಕೋಟಿ ದೇವರದೀವಿ ಅಂತ ಹೇಳ್ಕೊಂಡು ಅದನ್ನು ನಾವು ದೇವರ ರೀತಿ ಪೂಜೆ ಮಾಡ್ಕೊಂಬಂದೀವಿ. ಅದು ಒಂದೇ ಅಲ್ಲ, ನಮ್ಮ ದೇಶದಲ್ಲಿ ನಾವು ನಮ್ಮ ಧರ್ಮದವರು ಒಂದು ನಾಯಿ ಕೂಡ ಒಂದು ದೇವರ ರೂಪದಲ್ಲಿ ನಾವು ಅದನ್ನು ಪೂಜೆ ಮಾಡ್ತೀವಿ. ಅದರಿಂದ ನಮ್ಮ ಇವತ್ತು ನಾವೇನು ನಡೀತಾ ಇದೆ ಇವತ್ತು ನಮ್ಮ ದೇಶದಲ್ಲಿ, ಅದು ಒಂದು ಈ ಪೂಜೆ ಪುನಸ್ಕಾರಗಳಿಂದನೇ ಇವತ್ತು ಇಷ್ಟು ಭಾಳ ಇಷ್ಟು ವರ್ಷ ಬಂದಿದ್ದೀವಿ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈ ಗೋಮಾತೆಯನ್ನು ಬೇರೆ ದೇಶದಲ್ಲಿ ಏನೇನು ಮಾಡಿದ್ದಾರೆ ನೋಡಿದಿರಿ. ಇವತ್ತು ಆ ದೇಶ ಬರ್ಬತ್ತಾಗೋಗಿದೆ. ಇವತ್ತು ಪಾಕಿಸ್ತಾನದಲ್ಲಿ ಇದೇ ಗೋಮಾತೆಯನ್ನು ಇದನ್ನು ಊಟಕ್ಕೆ ಉಪಯೋಗಿಸ್ಕೊಂಡು ಆ ದೇಶ ಇವತ್ತು ಬರ್ಬತ್ತಾಗೋಗಿದೆ. ಅದೇ ರೀತಿ ಚೈನಾಕ್ಕೆ ಹೋದರೆ ಚೈನಾದಲ್ಲಿ ಹಾವು ಚೋಳಿ ಎಡಿ ಅದು ಇದು ಎಲ್ಲ ಇದನ್ನು ಮಾಡ್ಕೊಂಡು ಆ ದೇಶ ಕೂಡ, ಆ ದೇಶದ ಪ್ರಧಾನಮಂತ್ರಿ ಕೂಡ ಇವತ್ತು ಅಲ್ಲಿರ್ತಕ್ಕಂಥ ಜನಗಳಿಗೆ ಈ ಥರ ಮಾಡಬೇಡಿ ಅಂತಂದೇಳಿ ಅಲ್ಲಿ ಕೂಡ ಚೈನಾದಲ್ಲೂ ಕೂಡ ಕೃಷ್ಣನ ದೇವಸ್ಥಾನ ಓಪನ್ ಮಾಡ್ಕೊಂಡು ಇವತ್ತು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಈ ಏನು ಗೋಮಾತೆ ದೇವರು ಮೂಕ ಪ್ರಾಣಿಗಳು, ಆ ದೇವರನ್ನು ಇವತ್ತು ಅದನ್ನು ಕಡಿದು ಮೂಕ ಪ್ರಾಣಿಗಳನ್ನು ಕತ್ತರಿಸ್ಕೊಂಡು ನಮ್ಮ ಆಹಾರಕ್ಕೆ ಬಳಸ್ಕೊತ ಇದ್ದಾರೆ. ಇನ್ನು ಕೆಲವರು ಅದನ್ನು ಬೇರೆ ದೇಶಕ್ಕೆ ರಫ್ತು ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಇದರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಈ ಏನಿವತ್ತು ನಾವು ಗೋ ಮಾತೆಯನ್ನು ಯಾಕೆ ಮಾರ್ತಾ ಇದ್ದೀವಿ, ಅವನು ಯಾಕೆ ಮಾರ್ತಾ ಇದ್ದಾರೆ, ಅವನು ಅವರೇ ಯಾಕೆ ತಗೋಬೇಕು? ಮತ್ತು ಇವರು ಕೆಲವರು ಹೋರಾಟಗಾರರು ಆ ಹಬ್ಬಗಳು ದಿನನೇ ಯಾಕೆ ಹೋರಾಟ ಮಾಡಬೇಕು, ಬೇರೆ ದಿನಗಳಲ್ಲಿ ಯಾಕೆ ಹೋರಾಟ ಮಾಡಲ್ಲ? ಇವರು ಹೋರಾಟ ಮಾಡುವಾಗ ಇವ್ರ ಬಾಯಲ್ಲಿ ಒಂದೇ ಒಂದು ಒಳ್ಳೆ ಮಾತುಗಳು ಕೂಡ ಬರೋದಿಲ್ಲ. ಏನು ಬರೇ ತಾಕತ್ತಿದ್ರೆ ಬನ್ನಿ, ದಮ್ಮಿದ್ರೆ ಬನ್ನಿ, ಅಪ್ಪನ ಹುಟ್ಟಿದ್ರೆ ಬನ್ನಿ, ಈ ಥರ ಮಾತಾಡ್ಕೊಂಡು ಹೋರಾಟ ಮಾಡೋಂತ ಹೇಳಾರ ಯಾರಾದ್ರೂ. ಏನು ಇವ್ರು ಒಬ್ಬರೇನ ಅಪ್ಪನ ಹುಟ್ಟಿರೋದು, ಇವ್ರು ಒಬ್ಬರಿಗೇನ ತಾಕತ್ತು ದಮ್ಮಿರೋದು? ನಿಜವಾಗ್ಲೂ ನಿಮಗೆ ತಾಕತ್ತು ದಮ್ಮು ಇದ್ದರೆ ಏನು ನಿಮ್ಮ ಜೊತೆಗಿರೋರನ್ನೇ ಇವತ್ತು ನಮ್ಮವರನ್ನೇ ಬೇರೆ ದೇಶಕ್ಕೆ ರಫ್ತು ಮಾಡ್ತಾರಲ್ಲ, ಇದನ್ನ ನಿಲ್ಲಿಸ್ರಿ ನೋಡೋಣ. ತಾಕತ್ತು ದಮ್ಮಿದ್ರೆ. ಇಲ್ಲಿ ನೀವು ಮಾತು ಎತ್ತಿದ್ರೆ ತಾಕತ್ತಿದ್ರು ಬನ್ನಿ, ಗಂಡಸ್ತನ ಇದ್ರು ಬನ್ನಿ, ಈ ಥರ ಎಲ್ಲ ಮಾತಾಡ್ಕೊಂಡು ಹೋರಾಟ ಮಾಡೋಂಥ ಯಾರಾದರೂ ಹೇಳಿದಾರಾ? ಇದರಲ್ಲಿ ನೀವು ನಿಮ್ಮ ಬುಕ್ಕದಲ್ಲಿ ಬರೀ ಅದೇ ಬರ್ದಿದೆಯಾ? ನೋಡಿ, ನಿಮಗೆ ತಾಕತ್ತು ದಮ್ಮು ಇರೋದಕ್ಕೆ ಯಾಕೆ ಗೊತ್ತಾ? ನಿಮಗೆ ಅಪ್ಪ ಅಮ್ಮದಿರಿಲ್ಲ, ಎಂಡ್ರು ಮಕ್ಕಳದಿರಿಲ್ಲ, ಕುಟುಂಬ ಅನ್ನೋದೇ ಇಲ್ಲ, ನೀವೆಲ್ಲ ಏನು ಇಲ್ದಿರೋರು. ನಿಮಗೆ ಇಷ್ಟ ಬಂದಂಗೆ ನೀವೆಲ್ಲ ಹೋರಾಟ ಮಾಡೋಕೆ ಹೋಗ್ತಾ ಇದ್ದೀರಿ. ಎಲ್ಲರಿಗೂ ಅವ್ರದ್ದೇ ಕುಟುಂಬದ ಜವಾಬ್ದಾರಿ ಇದೆ. ಯಾವನ್ರಿ ನೋಡ್ಕೊಂತಾನೆ ಬೇರೆ ಕುಟುಂಬನ? ಯಾವನ್ ಬರ್ತಾನೆ ಇವತ್ತು? ಏನಾರ 1 ರೂಪಾಯಿ ಕಷ್ಟ ಆದರೆ ಯಾವನಾರ ಬಂದು ಹೆಲ್ಪ್ ಮಾಡ್ತಾನ? ಏನು ನೀವೆಲ್ಲ ಮಾತೆತ್ತಿದ್ರೆ ಏ ತಾಕತ್ತಿದ್ರು ಬನ್ರೋ, ದಮ್ಮಿದ್ರು ಬನ್ರೋ, ನೋಡೋಣ ಹೋರಾಟ ಮಾಡೋಕ್ಕಂತ ಕರಿತೀರಲ್ಲ. ಎಲ್ಲರಿಗೂ ತಾಕತ್ತು ದಮ್ಮು ಇದೆ ಸಂಸಾರ ಸಾಕೊಳ್ಳೋಕ್ಕೆ, ಗೊತ್ತಾಯ್ತಾ? ಮಕ್ಕಳನ್ನ ಶಾಲೆ ಕಳಿಸ್ಬೇಕು, ಮತ್ತು ಕೆಲ್ಸಕ್ಕೆ ಹೋಗಬೇಕು. ಇದೆಲ್ಲ ಏನು ನೀವೇನು ಹೋಗಿ ಹೆಲ್ಪ್ ಮಾಡ್ತೀರ ಏನಾರ 1 ರೂಪಾಯಿ? ನಿಮಗೇನು ಹಂಗ ಬರುತ್ತಪ್ಪ? ನಿಮಗೆಲ್ಲ ಹಾಕ್ಬಿಡ್ತಾರೆ, ನೀವೆಲ್ಲ ಹಂಗ ತಕ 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 ಅಂತಂದು ಹೇಳಿ ನಿಮ್ಗೆ ಇಷ್ಟ ಬಂದಾಗ ಹೋರಾಟ ಮಾಡೋಕೆ ಹೋಗ್ತೀರಿ. ಎಲ್ಲರೂ ಅದೇ ಥರ ಬರೋಕ್ಕಾಗಲ್ಲ. ಅವ್ರದ್ದೇ ಆಗಿರ್ತಕ್ಕಂಥ ಜೀವನ ಇದೆ, ಅವ್ರದ್ದೇ ಆಗಿರ್ತಕ್ಕಂಥ ಸಂಸಾರಗಳಿದ್ದಾವೆ, ಅದನ್ನು ನೋಡ್ಕೋಬೇಕು. ಇಲ್ಲಾಂದ್ರೆ ಬೀದಿ ಪಾಲಾಗುತ್ತೆ. ಅದು ಬೀದಿ ಪಾಲು ಬಿಟ್ಟರು ಕೂಡ ಅದಕ್ಕೂ ತಾಕತ್ತು ದಮ್ಮು ಅಲ್ಲಿಗೂ ಕೂಡ ಕಟ್ತಾರೆ, ಗೊತ್ತಾಯ್ತಾ? ಸುಮ್ಮನೆ ಮಾತೆತ್ತಿದ್ರೆ ತಾಕತ್ತು ದಮ್ಮು ನರ ಇದ್ರೆ ಬನ್ನಿ, ಇದ್ರದ್ದು ಬನ್ನಿ, ಇದೆಲ್ಲ ಅನ್ನೋದು ಬಿಟ್ಟು ಒಳ್ಳೆ ಮನುಷ್ಯರಾಗಿ, ಒಳ್ಳೆ ಮನುಷ್ಯರಾಗಿ ನಿಮಗೆ ತಾಕತ್ತು ದಮ್ಮಿದ್ರೆ ಇಲ್ಲಿಂದ ತಗೊಂಡೋಗಿ ಬೇರೆ ದೇಶಕ್ಕೆ ನಿಲ್ಲಿಸ್ತಾರಲ್ಲಪ್ಪ, ಅದನ್ನು ನಿಲ್ಲಿಸಿ ನೋಡೋಣ. ಆಮೇಲೆ ಮತ್ತೆ ಅದಕ್ಕೆ ಅಂತಾನೆ ದನಗಳು ಮಾರ್ಕೆಟ್ ಇದೆ. ವಾರಕ್ಕೊಂದಿನ ಒಂದೊಂದು ತಾಲೂಕಲ್ಲಿ ಒಂದೊಂದು ಊರಲ್ಲಿ ವಾರಕ್ಕೊಂದಿನ ಮಾರ್ತಾರೆ. ಅದನ್ನು ನಿಲ್ಲಿಸ್ರಿ ನೋಡೋಣ. ಆ ಹಸುಗಳನ್ನು ಮಾರುವವರು ಯಾರು? ಹಿಂದೂಗಳೇ. ಸಾಬ್ರುಗಳು ಮಾರ್ತಾ ಇದ್ದಾರಾ? ಇಲ್ವಲ್ಲ, ಹಿಂದೂಗಳೇ ಮಾರೋದು ಹಸುಗಳನ್ನ. ಇವತ್ತು ಜವಾರಿ ಹಸುಗಳು ಅಂತಾರೆ ನಮ್ಮ ಕಡೆಗೆ. ಜವಾರಿ ಹಸುಗಳನ್ನು, ಹೋರಿಗಳನ್ನು ಮಾರುವುದು ನಮ್ಮ ಹಿಂದೂಗಳೇ, ಬೇರೆಯವರಲ್ಲ. ಅದು ನಿಮಗೆ ಅದಕ್ಕೆ ಹುಲ್ಲು ಹಾಕೋದು, ಸಗಣಿ ಬಳಿಯೋದು, ಹಾಲಿಂಡೋದು ಗೊತ್ತಿದ್ದರೆ ನಿಮ್ಗೆ ಗೊತ್ತಾಗೋದು. ಅದೇನು ಮಾಡಲ್ಲ. ಅದೇನು ಮಾಡ್ದೇ ನೀವು ಗೋಮಾತೆ ಕಾಪಾಡಿ, ಗೋಮಾತೆ ಕಾಪಾಡಿ ಅಂತಂದು ಹೇಳ್ಬಿಟ್ರೆ ಕಾಪಾಡ್ಕೊಂಡು ಇವತ್ತು ಒಂದು ಹಸು ಇರುತ್ತೆ, ಏನೇನು ಕೆಲ್ಸಕ್ಕೆ ಬರೋದಿಲ್ಲ, ಏನಕ್ಕೂ ಉಪಯೋಗ ಇಲ್ಲ. ಅದನ್ನ ಏನು ಮಾಡ್ಬೇಕು ಇಟ್ಕೊಂಡು? ಯಾರು ಇಟ್ಕೊತಾರೆ? ಇವತ್ತು ಒಬ್ಬ ಮನುಷ್ಯ ಸತ್ತೋದ ಮೇಲೆ ಇಟ್ಕೊಳ್ಳಲ್ಲ. ಕೆಲ್ಸಕ್ಕೆ ಬರೋದಿಲ್ಲ ಅಂದ್ರೆ ತಗೊಂಡೋಗಿ ಆಶ್ರಮಕ್ಕೆ ಬಿಡ್ತಾರೆ. ಇವಕ್ಕೆ ಆಶ್ರಮಗಳು ಎಲ್ಲಿದ್ದಾವೆ? ಯಾರು ಬಿಡ್ತಾರೆ ತಗೊಂಡೋಗಿ? ಏನು ಈ ಥರ ತಿಕ್ಕಲ್ ತಿಕ್ಕಲ್ ಥರ ಹೋರಾಟ ಮಾಡ್ಕೊಂಡು ಸುಮ್ಮ ಸುಮ್ಮನೆ ನಮ್ಮಲ್ಲೇ ಗುಲ್ಲೆ ಬರೆಸಿ ನೀವು ಹಬ್ಬಗಳ ದಿನ ಮಾತ್ರ ಹೋರಾಟ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಪ್ರತಿದಿನ ಮಾಡಿರಿ ಹೋರಾಟನ. ಹಬ್ಬಗಳ ದಿನ ಯಾಕೆ ಮಾಡ್ತೀರಿ ನೀವು? ಅವರೇನೋ ಕದ್ದಳ ಇವಾಗ ನೀವು ಅದನ್ನು ಅಕ್ರಮವಾಗಿ ಸಾಗಾಣಿಕೆ ಮಾಡಿದರೆ ಹಿಡ್ದಾಕ್ರಿ, ಬೇಡ ಅನ್ನಲ್ಲ. ಇವತ್ತು ಅವರು ತಗೊಂಬಂದು ದುಡ್ಡು ಕೊಟ್ಟು ತಗೊಂಬಂದು ಅಲ್ಲಿ ಕಟ್ಟಾಕಿರ್ತಾರೆ. ಅಂಥವನ್ನ ಹೋಗಿ ಈ ತಗೊಂಬಂದು ಹಿಡಿದು ಬಿಟ್ಟವ್ರೆ, ತಗೊಂಬಂದು ಹಿಡಿದು ಬಿಟ್ಟವ್ರೆ ಅಂತಂದೇಳಿ ಹೋರಾಟ ಮಾಡ್ಕೊಂಡು ಈ ಥರ ಮಾಡಿದರೆ ಅದು ನಿಮ್ಮದು ಒಳ್ಳೆಯ ಯಶಸ್ಸು ಕಾಣಲ್ಲ, ಅದಕ್ಕೆ ಯಶಸ್ಸು ಕಾಣಲ್ಲ, ಗೊತ್ತಾಯ್ತಾ? ನಾವು ಮೊದಲು ನಮ್ಮ ಹಿಂದೂಗಳು ಹಸುಗಳನ್ನು ಮಾರುವುದನ್ನು ನಿಲ್ಲಿಸಬೇಕು. ಅವಾಗ ಮಾತ್ರ ಅದು ಇದು ನಿಮ್ಮ ಹೋರಾಟಕ್ಕೂ ಒಂದು ಅರ್ಥ ಇರುತ್ತೆ. ಅದು ಬಿಟ್ಬಿಟ್ಟು ಇಲ್ಲಿ ಮಾರಕ್ಕೆ ಬಿಟ್ಬಿಡೋದಂತೆ, ಅಲ್ಲಿ ಹೋಗಿ ತಗೊಂಡೋಗಿ ಅಲ್ಲಿ ಮಾರ್ಕೆ ಬಂದಿರೋ ಹಸುಗಳನ್ನ ಹೋಗಿ ಹಿಡಿಯೋದಂತೆ. ಏನ್ರಿ ಕಾಮಿಡಿ ಇದು? ಇದು ಕಾಮಿಡಿ ಅನ್ನೋದು ಇನ್ನೇನಂತಾರೆ? ಹಸುಗಳನ್ನ ಮೊದಲು ಮಾರುವುದನ್ನು ನಿಲ್ಲಿಸಿ. ಮಾರುವುದನ್ನು ನಿಲ್ಲಿಸಿದ್ರೆ ಅಲ್ಲಿ ಅವರು ತಗೊಳ್ಳೋದು ನಿಲ್ಲಿಸ್ತಾರೆ ಅಲ್ವಾ? ಇಲ್ಲಿ ಮಾರೋದು ನಿಲ್ಲಿಸ್ಬೇಕು ನಾವು ಫಸ್ಟು. ಅಲ್ಲಿ ಅವಾಗ ಅವರು ತಗೋದು ನಿಲ್ಲಿಸ್ತಾರೆ. ನೀವು ಮಾರೋದು ಬಿಟ್ಟುಬಿಟ್ಟು ಅಲ್ಲಿ ಏನು ಕೇಳೋಕ್ಕಿಲ್ಲ, ಮಕ್ ಮಕ್ ಹೊಡಿತಾರೆ. ನಿಮ್ಮ ಮಾರ್ಕೆಟ್ಗೆ ಹೋದರೆ ಆ ದನಗಳು ಮಾರ್ತಿರ್ತಾರಲ್ಲ, ಅಲ್ಲಿ ಹೋಗಿ ಏನಾದ್ರು ಕೇಳಿದ್ರೆ ಅವ್ರು ತೆಗೆದಂಗ ಫೈಡ್ ಫೈಡ್ ಅಂತ ಮಕ್ ಹೊಡೆದು ಕಳಿಸ್ತಾರೆ ನಿಮಗೆ. ಏನು ಇವ್ರು ಮಾತೆತ್ತೀರಿ, ಇವ್ರು ಒಬ್ಬರೇ ಗಂಡಸ್ರು ಇರೋದು, ಏನು ನಮ್ಮ ದೇಶದಲ್ಲಿ ಯಾರು ಗಂಡಸ್ರೇ ಇಲ್ಲ ಹಂಗಾದ್ರೆ, ಏನು ನಿಮಗಂತೂ ಕುಟುಂಬ ಅನ್ನೋದೇ ಇಲ್ಲ, ತಂದೆ ತಾಯಿ ಸಾಕೋದು ಗೊತ್ತಿಲ್ಲ, ಅಣ್ಣ ತಮ್ಮಂದಿರು ನೋಡ್ಕೊಳ್ಳೋದು ಗೊತ್ತಿಲ್ಲ, ಹೆಂಡ್ರ ಮಕ್ಕಳು ನೋಡ್ಕೊಳ್ಳೋದು ಗೊತ್ತಿಲ್ಲ, ನಿಮ್ಗೆ ಇಷ್ಟ ಬಂದಂಗೆ ಹೋರಾಟ ಮಾಡಕ್ಕೆ ಹೋಗ್ತೀರಿ. ಆ ಮಾತಾಡುವಾಗ ಏ ಯಾರು ಗಂಡಸಿದ್ರು ಬನ್ರೋ, ತಾಕತ್ತಿದ್ರು ಬನ್ರೋ, ದಮ್ಮಿದ್ರು ಬನ್ರೋ, ಇದಕ್ಕೆ ಅವನಾರ ಹೋರಾಟ ಅಂತಾನೆ. ಇದಕ್ಕೆ ಇದು ಕಿಚ್ಚೆಬ್ಬರಿಸೋದು, ಇದು ಶಾಂತಿಯಿಂದ ಹೋರಾಟ ಮಾಡೋದಲ್ಲ ಇದು. ಇದು ಮಾಡಿ ನೀವು ಜಾಗೃತಿ ಮೂಡಿಸಿ. ಎಲ್ಲಿ ಹಿಂದೂಗಳು ಮಾರ್ತಾರಲ್ಲ ಹೋರಿಗಳು ಹಸುಗಳೆಲ್ಲ ಹೋಗಿ ಅಲ್ಲಿ ಹೋಗಿ ಜಾಗೃತಿ ಮೂಡಿಸಿ ನೋಡಿ, ಇವನ್ನ ಕಡಿತಾರೆ, ಇವನ್ನ ಮಾರಬಾರ್ದು, ನಿಮಗೆ ಒಳ್ಳೇದಾಗಲ್ಲ, ಮಾರ್ದವನಿಗೂ ಒಳ್ಳೇದಾಗಲ್ಲ, ಅಲ್ಲಿ ತಗೊಂಡವನಿಗೂ ಒಳ್ಳೇದಾಗಲ್ಲ ಅಂತಂದು ಹೇಳಿ ಇದನ್ನು ಮಾರ್ಕೆಟಲ್ಲಿ ಹೋಗಿ ಜಾಗೃತಿ ಮೂಡಿಸ್ಬೇಕು. ಅದು ಬಿಟ್ಟು ಮಾರಿರೋರ್ನ ಸುಮ್ಕ ಬಿಟ್ಬಿಟ್ಟು ಇಲ್ಲಿ ತಗೊಂಬಂದವ್ರನ್ನ, ದುಡ್ಡು ಕೊಟ್ಟು ತಗೊಂಬಂದವ್ರನ್ನ ಹೋಗಿ ನೀವು ಅಕ್ರಮವಾಗಿ ತಂದುಬಿಟ್ಟಿದ್ದೀರಿ, ಹಂಗೆ ತಂದುಬಿಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ಇದು ಹೋರಾಟ ಮಾಡೋದು ಇದು ಸರಿ ಇಲ್ಲ. ಇದು ಮೊದಲು ನಾವು ಸರಿ ಹೋಗಬೇಕು, ಆಮೇಲೆ ಬೇರೆಯವರನ್ನ ಸರಿ ಮಾಡಬೇಕು. ನಾವೇ ನೆಟ್ಟಗಿಲ್ಲ, ನಾವೇ ಸರಿ ಇಲ್ಲ, ಇನ್ನು ಅವ್ರನ್ನ ಸರಿ ಮಾಡೋಕೆ ಹೋದ್ರೆ ಸರಿ ಆಗ್ತಾರೆ ಅವರು. ನಾವು ಅವ್ರಿಗೆ ಅನ್ನ ತಿನ್ನಂದ್ರೆ ಅವ್ರು ಅನ್ನ ತಿನ್ನಲ್ಲ ರೀ, ಅವ್ರು ಸಗಣಿನೇ ತಿನ್ನೋದು. ಇವತ್ತು ಹಸು ಹುಲ್ಲು ಹಾಕ್ತೀವಿ ನಾವು, ಆ ಹುಲ್ಲು ಹಾಕಿದರೆ ಹಾಲು ಕೊಡುತ್ತೆ, ಸಗಣಿ ಕೊಡುತ್ತೆ. ಹಾಲೂ ಉಪಯೋಗ ಆಗುತ್ತೆ, ಆ ಸಗಣಿನೂ ಉಪಯೋಗ ಆಗುತ್ತೆ, ಗೊತ್ತಾಯ್ತಾ? ಹಾಲು ಮೊಸರಾಗುತ್ತೆ, ಮಜ್ಜಿಗೆ ಆಗುತ್ತೆ, ತುಪ್ಪ ಆಗುತ್ತೆ, ಬೆಣ್ಣೆ ಆಗುತ್ತೆ, ಮಕ್ಕಳಿಗೆ ಆಹಾರನೂ ಆಗುತ್ತೆ, ಸಗಣಿ ಹೊಲಕ್ಕೆ ಗೊಬ್ಬರ ಆಗುತ್ತೆ, ಗೊತ್ತಾಯ್ತಾ? ಇದು ಒಳ್ಳೆ ಅದ್ಭುತವಾದ ನಾವು ಗೋಮಾತೆಯನ್ನು ಪೂಜೆ ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ಹಿಂದೂ ಧರ್ಮ ಇದು ಒಳ್ಳೆ ರೀತಿಯಲ್ಲಿ ಬೆಳ್ಕೊಂಬಂದಿದ್ದೀವಿ, ಒಳ್ಳೆ ರೀತಿಯಲ್ಲಿ ಕಾಪಾಡ್ಕೋಬೇಕಾಗಿದೆ. ಅದು ಬಿಟ್ಬಿಟ್ಟು ಈ ಥರ ತುಕಾಲಿಗಳ ಥರ ಹೋರಾಟ ಮಾಡ್ಕೊಂಡು ಕೆಲ್ಸಕ್ಕೆ ಬರ್ದಾಗ ಬರೀ ಹಬ್ಬದ ದಿನನೇ ಹೋರಾಟ ಮಾಡ್ಕೊಂಡು ಬೇರೆ ದಿನ ನೀವು ಮಾಡಂಗಿದ್ರೆ ಹೋಗಿ ಮಾರ್ಕೆಟ್ಗಳಲ್ಲಿ ಹಸುಗಳನ್ನು ಹೋರಿಗಳನ್ನು ಮಾರುವುದನ್ನು ನಿಲ್ಲಿಸಿ, ಅವಾಗ ನೀವು ಅವನ್ನ ದುಡ್ಡು ಕೊಟ್ಟು ತಗೊಂಬನ್ನಿ, ಅವಾಗ ಅವನ್ನ ಪೋಷಣೆ ಮಾಡಿ, ಹುಲ್ಲು ಹಾಕೋದು, ಮೈ ತೊಳೆಯೋದು, ಸಗಣಿ ಬೆಳೆಯೋದು, ಇವೆಲ್ಲ ಮಾಡಿದ್ರೆ ಗೊತ್ತಾಗತ್ತೆ ಏನನ್ನೋದು. ಇವೆಲ್ಲ ಏನೂ ಮಾಡ್ದಲೇ, ಏನು ಸ್ವಚ್ಛವಾಗಿ ಇಟ್ಕೊಂಡು ಕೈ ಕಾಲೆಲ್ಲ ಗಲೀಜಾಗ್ದಲೇ ನೀವು ಹೆಗಲ ಮೇಲೆ ಒಂದು ಹಸಿರು ಇದು ಕೇಸರಿ ಶಾಲ್ ಹಾಕ್ಕೊಂಡು ಹೋರಾಟ ಮಾಡೋಕೆ ಹೋಗ್ಬಿಟ್ರೆ ಅದು ಗೋಮಾತೆ ಉಳಿಸದಂಗಲ್ಲ, ಅದು ನಿಮಗೂ ಒಳ್ಳೇದಲ್ಲ, ಎಲ್ಲರಿಗೂ ಒಳ್ಳೇದಾಗಲಿ, ಬದಲಾವಣೆಯಾಗಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.